ರಾಜ್ಯದಲ್ಲಿ ತೆರಿಗೆ ಸಂಗ್ರಹ ಹೆಚ್ಚಳಗೊಂಡು ಸಂಪನ್ಮೂಲ ಸಮೃದ್ಧಿಯಾಗಿದ್ದರೂ ಸರಿಯಾದ ಆರ್ಥಿಕ ನಿರ್ವಹಣೆ ಇಲ್ಲದೆ ಅಭಿವೃದ್ಧಿ ಸೊರಗುತ್ತಿದೆ ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ತಿಳಿಸಿದ್ದಾರೆ.
ಸರ್ಕಾರ ಬಂದು 6
ಹುಬ್ಬಳ್ಳಿಯಲ್ಲಿಂದು ಸುದ್ದಿಗಾರರೊಂದಿಗೆ ಅವರು, ರಾಜ್ಯದಲ್ಲಿ ಹೊಸ ಸರ್ಕಾರ ಬಂದಿದೆ ಎಂಬ ಭಾವನೆ ಜನರಲ್ಲಿ ಇಲ್ಲವಾಗಿದೆ.
ತಿಂಗಳದ ಬಿಂಬವನ್ನು
ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತಗೊಂಡಿದೆ.
ಸರ್ಕಾರ, ಹೊಸ ಸರ್ಕಾರ
ಕಳೆದ 5 ವರ್ಷಗಳಲ್ಲಿ ಬಂಡವಾಳ ವೆಚ್ಚ ಗಣನೀಯವಾಗಿ ಕಡಿಮೆಯಾಗಿದೆ ಎಂದು ವಿಧಾನಮಂಡಲದಲ್ಲಿ ಮಂಡಿಸಲಾದ ಮಧ್ಯಂತರ ಆರ್ಥಿಕ ವರದಿಯಲ್ಲಿ ಮಂಡಿಸಲಾಗಿದೆ.
ಯಾವುದೇ ಅಭಿವೃದ್ಧಿ ಕೆಲಸಗಳು ನಾವು ಶಿವಮೊಗ್ಗದಿಂದ ಬಂದಂಥ ಹಣ ಬಿಡುಗಡೆ ಮಾಡಿರುವಂಥ ಕಾಮಗಾರಿಗಳು ಕೂಡ ನಿಂತಿದೆ.
ಇದು ರಾಜ್ಯದ ಆರ್ಥಿಕ ದುಸ್ಥಿತಿ ಎಂದು ಟೀಕಿಸಿದರು. ನೀರಾವರಿ ಸೇರಿದಂತೆ ಹಲವಾರು ಯೋಜನೆಗಳಿಗೆ ಹಣ ನೀಡುತ್ತಿಲ್ಲ.
ಹಾಗಾಗಿ
ಬಹಳಷ್ಟು ಯೋಜನೆಗಳು ಕಾಗದದ ಮೇಲಿನ ಆದೇಶಕ್ಕಷ್ಟೇ ಸೀಮಿತವಾಗಿದೆ.
ಹೋಗಿದೆ. ಮೊನ್ನೆ ಮಿಡ್ ಟರ್ಮ್ ಫಿಸ್ಕಲ್ ಪ್ಲ್ಯಾನ್ ಅವರೇ ಮಂಡಿಸಿದ್ರು ವಿಧಾನಸಭೆಯಲ್ಲಿ.
ಕಾರ್ಯ ಅನುಷ್ಠಾನಗೊಳ್ಳುತ್ತಿಲ್ಲ ಎಂದು ತಿಳಿಸಿದರು.
ಮಧ್ಯಂತರ ಹಣಕಾಸಿನ ವರದಿಯನ್ನು ಮಂಡನೆ ಮಾಡಿ ಅದರಲ್ಲಿ ಭಾಳ ಸ್ಪಷ್ಟವಾಗಿ ಅವರೇ ಹೇಳಿಕೊಂಡಿದ್ದಾರೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕಳೆದ 5 ವರ್ಷದಲ್ಲಿ ಅತ್ಯಂತ ಕಡಿಮೆ ಇದೆ ಅನ್ನುವಂಥದ್ದು. ಕಳೆದ 5 ವರ್ಷದಲ್ಲಿ ಅದು ಪ್ರತಿ ವರ್ಷ ಹೆಚ್ಚಾಕೊಂತ ಹೋಗಬೇಕು. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ ಇದು ಇನ್ಫ್ರಾಸ್ಟ್ರಕ್ಚರು, ಅಸೆಟ್ ಕ್ರಿಯೇಷನ್, ಅದೇ ಕಡಿಮೆ ಆಗಿದೆ ಅನ್ನುವಂಥದ್ದು. ಇದು ಆರ್ಥಿಕ ದುಸ್ಥಿತಿಗೆ ಹಿಡಿದ ಕನ್ನಡಿ. ಯಾವಾಗಲೂ ಸರ್ಕಾರದ ಪ್ರಾಶಸ್ತ್ಯ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಭಾಳ ಮಹತ್ವ ಇರೋದು. ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ಸ್ಯಾಲ್ರಿ ಮತ್ತು ರಿಟೈರ್ಡ್ ಪೆನ್ಷನ್ನು ಮತ್ತು ಸಾಲ ತೀರಿಸುವಂಥದ್ದು, ಅನೌತ್ಪಾದಿಕ ಖರ್ಚಾಗಿದೆ. ಇವತ್ತು ಅವ್ರೇನು ಗ್ಯಾರಂಟಿ ಕೊಟ್ಟಿದ್ದಾರೆ, ಈ ವರ್ಷ ಏನು 39,000 ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ, ಇನ್ನಷ್ಟು ಗ್ಯಾರಂಟಿ ಕೊಡಿ, ನಮ್ಮದೇನು ತಕರಾರಿಲ್ಲ, ಜನರಿಗೆ ಹೋಗುತ್ತೆ. ಆದರೆ ನೀವು ಎಷ್ಟು ಗ್ಯಾರಂಟಿ ಕೊಡ್ತೀರೋ ಅಷ್ಟು ರೆವೆನ್ಯೂವನ್ನು ಹೆಚ್ಚಿಸ್ಕೋಬೇಕು. ನೀವೇನು ಗ್ಯಾರಂಟಿಗೆ ಈ ಜನರ ಮೇಲೆ ಭಾರ ಹಾಕಿದ್ದೀರೋ ಅದು ಕಡಿಮೆ ಆಗಬೇಕಾದ್ರೆ ನಿಮ್ಮ ಇದ್ದಂಥ ರೆವೆನ್ಯೂವನ್ನು ಹೆಚ್ಚಿಸ್ಕೊಳ್ಳಿ ಮತ್ತು ಯಾವುದೇ ಕಾಮಗಾರಿಗಳು ನಿಲ್ಲಿಸದಂತೆ ನೋಡ್ಕೊಳ್ಳಿ.